ಬ್ಯಾಲೆನ್ಸ್ ಇದೆ ಅಲ್ಲಿ ಕೆಳಗೆ
ಇರಲಿ ಇರಲಿ.
24ರಿಂದ 27ರವರೆಗೂ ನಡೆಯುವಂತಹ ಸಮುದಾಯ ಉದ್ಘಾಟನಾ ಕಾರ್ಯಕ್ರಮದ ಪೋಸ್ಟರ್ ಇದು.
ನಮ್ಮ ಸಮುದಾಯ 50ರ ಜಾಥಾದ ಶೀರ್ಷಿಕೆ ಏನಿದೆ, ಮನುಷ್ಯತ್ವದೆಡೆಗೆ ಸಮುದಾಯದ ಜಾಥಾ 50ರ ಜಾಥಾ, ಅದಕ್ಕೆ ಸಂಬಂಧಪಟ್ಟಿರುವಂತಹ ಚಿತ್ರಗಳನ್ನು ಬಿಡಿಸಿ ಪ್ರದರ್ಶಿಸಲಿದ್ದಾರೆ. ಅದರ ಪಟ್ಟಿಯನ್ನು ನಮ್ಮ ಇನ್ವಿಟೇಷನ್ ಅಲ್ಲಿ ಕೊಟ್ಟಿದ್ದೀವಿ. ಆ 24ರ ಸಂಜೆ 5ಕ್ಕೆ ಉದ್ಘಾಟನಾ ಕಾರ್ಯಕ್ರಮ ಇರುತ್ತೆ. ಸಂವೇದನಾ ಗೀತೆಗಳ ಮುಖಾಂತರವಾಗಿ ಅದು ಆರಂಭ ಆಗುತ್ತೆ. ಸಮುದಾಯ 50ರ ಕಾರ್ಯಕ್ರಮಗಳ ಉದ್ಘಾಟನೆಯನ್ನ ನಾಡೋಜ ಬರಗೂರು ರಾಮಚಂದ್ರಪ್ಪ ಅವರು ನೆರವೇರಿಸಲಿದ್ದಾರೆ. ಅವತ್ತು ಸಮುದಾಯ 50ರ ವಿಶೇಷ ರಂಗ ಗೌರವ ಶ್ರೀ ಪ್ರಸನ್ನ ಅವರಿಗೆ, ಸಮುದಾಯ ಕರ್ನಾಟಕದ ಸ್ಥಾಪಕ ಅಧ್ಯಕ್ಷರು, ಹಿರಿಯ ರಂಗ ನಿರ್ದೇಶಕರಾದ ಗಂಗಾಧರ ಸ್ವಾಮಿ ಅವರಿಗೆ, ಸಮುದಾಯ ಕರ್ನಾಟಕದ ಹಿರಿಯ ಸಂಘಟಕರಾದ ಶ್ರೀ ವಾಸುದೇವ ಉಚ್ಚಿಲ ಅವರಿಗೆ, ರಾಯಚೂರು ಸಮುದಾಯದ VN ಅಕ್ಕಿ ಅವರಿಗೆ, ಕುಂದಾಪುರ ಸಮುದಾಯದ ಶ್ರೀ ಗಣೇಶ್ ವಿಕಾರಂತ್ ಅವರಿಗೆ, ಪತ್ರಕರ್ತರು ಹಾಗೂ ಮಹಿಳಾ ಚಿಂತಕರಾದ ಡಾಕ್ಟರ್ ವಿಜಯಮ್ಮ ಅವರಿಗೆ, ರಂಗಭೂಮಿಯ ಹಿರಿಯ ಧ್ವನಿ ತಜ್ಞರಾದ ಶ್ರೀ ಅಬ್ಬೂರು ಜಯತೀರ್ಥ ಅವರಿಗೆ, ರಾಷ್ಟ್ರೀಯ ಕಲಾ ನಿರ್ದೇಶಕರು ಮತ್ತು ರಂಗ ಸಂಘಟಕರಾದ ಶ್ರೀ ಶಶಿಧರ್ ಅಡಪ ಅವರಿಗೆ, ಬೆಂಗಳೂರಿನ ಬೆಳಕು ತಜ್ಞರಾದಂತಹ ಶ್ರೀ ಮುದ್ದಣ್ಣ ಶಿರಹಟ್ಟಿ ಅವರಿಗೆ ಮತ್ತು ಮಾಜಿ MLC ಮತ್ತು ಸಾಮಾಜಿಕ ಕಾರ್ಯಕರ್ತರು ಮತ್ತು ಸಮುದಾಯದ ಮೊದಲಿಂದ ಹಿತೈಷಿಗಳು ಮತ್ತು ರಂಗ ಸಂಘಟಕರು ಆದಂತಹ ಮೋಹನ್ ಕೊಂಡಜ್ಜಿ ಅವರಿಗೆ ಅವತ್ತು ವಿಶೇಷ ರಂಗ ಗೌರವವನ್ನು ಸಲ್ಲಿಸಿದ್ದೀವಿ. 24ರಂದು ರವೀಂದ್ರ ಕಲಾಕ್ಷೇತ್ರದಲ್ಲಿ ಇದರ ವರ್ಷದ ಕಾರ್ಯಕ್ರಮಗಳ ಉದ್ಘಾಟನಾ ಸಮಾರಂಭವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಅವತ್ತು ಬೆಳಿಗ್ಗೆ 10:30ಕ್ಕೆ ಮನುಷ್ಯತ್ವದೆಡೆಗೆ ಸಮುದಾಯ ಅನ್ನುವಂತಹ ಶೀರ್ಷಿಕೆಯಲ್ಲಿ ಹೊರಟಿರುವ ಈ ವರ್ಷ ಪೂರ್ತಿ ಕಾರ್ಯಕ್ರಮದ ಒಂದು ಆರಂಭ ಒಂದು ಕಲಾಶಿಬಿರದ ಮುಖಾಂತರವಾಗಿ ಆಗುತ್ತೆ. ಆ ಕಲಾಶಿಬಿರದ ಉದ್ಘಾಟನೆ ನಮ್ಮ ಚರಕ ಪ್ರಸನ್ನ ಅವರು ಆರಂಭದಲ್ಲಿದ್ದರು. ಮೊದಲ ಬಾರಿಗೆ ಅದು ಶುರುವಾದಾಗ KV Narayan ಅವರ ಸುತ್ತವ ಬಡಿದರೆ ನಾಟಕದ ಮುಖಾಂತರವಾಗಿ ಅದರ ಚಟುವಟಿಕೆಗಳನ್ನು ಆರಂಭ ಮಾಡಲಾಯಿತು. ಮೈಸೂರಲ್ಲಿ, ಗುಲ್ಬರ್ಗಾದಲ್ಲಿ, ಶಿವಮೊಗ್ಗದಲ್ಲಿ, ಬೆಂಗಳೂರಲ್ಲಿ, ಕರ್ನಾಟಕದ ಹಲವು ಕಡೆಗಳಲ್ಲಿ ಅದರ ಘಟಕಗಳಿವೆ. ಈಗಲೂ ಕೂಡ ಬಹಳ ಕ್ರಿಯಾಶೀಲವಾಗಿವೆ. ಮುಖ್ಯವಾಗಿ ರಂಗಪ್ರಯೋಗಗಳು, ಬೀದಿ ನಾಟಕಗಳು, ಅವುಗಳ ಮುಖಾಂತರವಾಗಿ ಜನಪರ ಚಳವಳಿಗಳ ಆಶಯಗಳನ್ನು ಎಲ್ಲ ಕಡೆ ಹರಡೋದು ಮತ್ತು ಯಾವುದಾದ್ರೂ ಹೋರಾಟಗಳು ನಡೀತಾ ಇದ್ದಾಗ ಅದನ್ನು ಬೆಂಬಲಿಸುವುದು ಇದರ ಮುಖ್ಯವಾಗಿರುವಂತಹ ಕೆಲಸಗಳಾಗಿತ್ತು.
ಅದಕ್ಕೆ ಈಗ 50 ವರ್ಷಗಳು ತುಂಬಿದೆ. ಆ 50 ವರ್ಷಗಳು ತುಂಬಿರುವ ಈ ಸಂದರ್ಭದಲ್ಲಿ ಕರ್ನಾಟಕದ ಸಮುದಾಯಕ್ಕೆ ಅಧ್ಯಕ್ಷರಾಗಿ, ಗೌರವಾಧ್ಯಕ್ಷರಾಗಿ ಜನಾರ್ದನ್ ಅವರಿದ್ದಾರೆ, ರಂಗಾಯಣದ ಮಾಜಿ ನಿರ್ದೇಶಕರು ಮತ್ತು ರಂಗ ಕಲಾವಿದರು, ಹಾಡುಗಾರರು ಜೆನ್ನಿ. ಅಧ್ಯಕ್ಷರಾಗಿ ಶಶಿಧರ್ ಅವರಿದ್ದಾರೆ. ಬೆಂಗಳೂರು ಸಮುದಾಯಕ್ಕೆ ನಾನು ಗೌರವಾಧ್ಯಕ್ಷ ಆಗಿದ್ದೀನಿ. ಕಾರ್ಯಾಧ್ಯಕ್ಷ ಆಗಿ ನಮ್ಮ ಡಾಕ್ಟರ್ BR Manjunath ಅವರಿದ್ದಾರೆ. ಈ ಸಮುದಾಯ ಜಾಥಾದ ಒಟ್ಟು ಮಾಧ್ಯಮ ಮತ್ತು ಪ್ರಚಾರ ಇತ್ಯಾದಿ ಜವಾಬ್ದಾರಿಗಳನ್ನು ನಮ್ಮ GN Mohan ಅವರು ಸಂಚಾಲಕರಾಗಿ ಅದನ್ನು ಮುನ್ನಡೆಸ್ತಾ ಇದ್ದಾರೆ. ಸಮುದಾಯ 50 ಜಾಥಾದ ರಾಜ್ಯ ಮಟ್ಟದ ಸಂಚಾಲಕರಾಗಿ ನಮ್ಮ ರವೀಂದ್ರನಾಥ್ ಸಿರಿವಾರ ಅವರಿದ್ದಾರೆ. ನಮ್ಮ ಗುಂಡಣ್ಣ ಚಿಕ್ಕಮಗಳೂರವರು ಈ ಒಟ್ಟು ಒಂದು ವರ್ಷದ ಕಾರ್ಯಕ್ರಮಗಳ ಈ ಜಾಥಾ ಕಾರ್ಯಕ್ರಮದ ಕಾರ್ಯದರ್ಶಿಗಳಾಗಿದ್ದಾರೆ. ಗುಂಡಣ್ಣ ಬನ್ನಿ ಇಲ್ಲಿ ವೇದಿಕೆಗೆ ಬನ್ನಿ ಬನ್ನಿ. ಪದ್ಮಾ ಅವರು ನಮ್ಮ ಈ ಜಾಥಾದ ಮಾಧ್ಯಮ ವಿಭಾಗದಲ್ಲಿ ಅವರು ಬೆಂಗಳೂರು ಸಮುದಾಯದ ಕಾರ್ಯಕಾರಿ ಸಮಿತಿ ಸದಸ್ಯ.